ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ನಮ್ಮ ಮನೆ ಹತ್ತಿರದ ಒಂದು ಯಕ್ಷಗಾನಕ್ಕೆ ಹೋಗ್ತಿದ್ದೇವೆ. ನೋಡುವ, ನಾವು ಅಲ್ಲಿ ಯಕ್ಷಗಾನದಲ್ಲಿ ಹೋಗಿ ಏನೆಲ್ಲ ಉಂಟು ಅಂತ ಹೇಳಿ ನಿಮಗೆ ನಾವು ತೋರಿಸ್ತೇವೆ. ನೋಡಿ, ನಾವು ಇವಾಗ ಬೈಕಿನಲ್ಲಿ ಹೊರಟಿದ್ದೇವೆ. ನೋಡಿ, ಆಕಾಶದಲ್ಲಿ ಚಂದಮಾಮನು ಹೇಗೆ ಕಾಣ್ತಿದ್ದಾನೆ ಅಂತೇಳಿ.
ಚಂದಮಾಮ ಬಾ ಮುಡಿ.
ಆ
ಅಲ್ಲ, ಯಾವುದೊಂದು ಕಾರ್ಯಕ್ರಮ ಆಗುವಾಗ ಸೂಚನೆ ಮೊದಲೇ ಕೊಡ್ತಾರೆ.
ಕಾಯುವುದು.
ಕರ್ತವ್ಯ ದೇವರೆಂಬ ಆ ಕರ್ತವ್ಯ ಪ್ರಜ್ಞೆ ನಿಮ್ಮಲ್ಲಿ ಖಂಡಿತ ಉಂಟೇ ಉಂಟು, ಹೌದಲ್ಲ?
ಹಾ, ಹೌದು, ಯಾವತ್ತಿನಾಗಿ ದಿನನಿತ್ಯವೂ ಒಣ ಕಾಯ್ತಾ ಇತ್ತು.
ಸರಿ, ಹಾಗಲ್ಲ ಅಂದ್ರೆ ಮತ್ತೆ ಹೇಗೆ?
ಇವತ್ತ ಹಾಗಲ್ಲ. ಮಂಗ ಒಂದು ಬಂದು ಉಪದ್ರ.
ಯಾವ ಮಾರಿ ಸಂತಾರ ಅಂತ, ಯಾವ ಅಸಂಭತ ಪ್ರಲೇಪ ಅಂತ.
ಹ? ಹ?
ಮಂಗ ಒಂದು ಬರುವುದು ವಿಶೇಷವೋ?
ಹ?
ಯಾವುದೋ ಕಾಡಲ್ಲಿ ಇರಬಹುದು, ಏನೋ ದಾರಿ ತಪ್ಪಿ ಇಲ್ಲಿಗೆ ಬಂದಿರಬಹುದು, ಅದನ್ನೇ ಹೇಳಿಕ್ಕೆ ಇಲ್ಲಿಗೆ ಬಂದಿದ್ದಾನೆ ಅವ.
ಹ?
ಇಷ್ಟು ಮಂದಿ ಅದು ಕೂಡ.
ಕೆಲವು ಮಂಗ ಅಲ್ಲ, ಕೆಲವು ಮಂಗನಾಗಿ ಈ ಮಂಗ ಅಲ್ಲ, ಕೆಲವು ಕಲ್ಲು ಹೊಡೆದ್ರೆ ಹೋಗ್ತದೆ.
ಹ? ಹ? ಹ?
ಈಗ ಇದು ಕಲ್ಲು ಹೊಡೆದ್ರೆ ತಿರುಗಿ ನಮಗೆ ಹೊಡಿತದೆ.
ಒಬ್ಬರೆಲ್ಲ ಓಡಿಸು ಓಡಿಸುವುದು, ಎಲ್ಲರೂ ಕೂಡಿಕೊಂಡು ಓಡಿಸಬೇಕಿತ್ತು.
ಹ? ಅಯ್ಯೋ,
ರಾಯರೇ, ನಾವು ತುಂಬಾ ಪ್ರಯತ್ನವನ್ನು ಮಾಡಿದೆವು, ಎಲ್ಲ ಮಂಗದಾಗೆಲ್ಲ.
ಹ? ಹ? ಮತ್ತೆ ಹ?
ಇದು ಮಾತಾಡ್ತದೆ.
ಮಾತಾಡುವ ಮಂಗ,
ಹಾ, ಮಾತಾ
ಮಾತಾಡುವ ಮಂಗ, ಇದು ವಿಚಿತ್ರ.
ಮಾತನಾಡುವ ಮಂಗ.
ಮಾತಾಡುವ ಮಂಗ ನಮ್ಮ ವನವನ್ನೆಲ್ಲ ಹಾಳು ಮಾಡಿ
ಹ ಹ ಏನು ಮಾತಾಡಿತ್ತು? ಊಟ ಮಾಡುವುದಿಲ್ಲ, ನಿಮ್ಮ ದೇಹದಲ್ಲಿ ಶಕ್ತಿ ಇಲ್ವಾ?
ಒಂದು
ಓಡಿಸಬೇಕಿತ್ತ, ಬಡಿಬೇಕಿತ್ತು.
ಓಡಿಸುವುದೆಂತದ್ದು.
ಹ
ನಾವು ಕೊನೆಗೆ ಮಾತಾಡಿ ಮಾತಾಡಿ ಹೇಳಿದೆವು.
ಹ ವಿಷಯ ನೀವು ಸರಿಯಾಗಿ ಹೇಳಬೇಕಿತ್ತು, ಬಹುಶಃ ಬಿಡಿಸಿ ಹೇಳಿಲ್ಲ.
ಆ ಆ
ಇಲ್ಲಿಯ ಒಡೆಯ ಯಾರು, ಅವನ ಹೆಸರೇನು?
ಹ.
ಈಗ ನೀವು ಹೇಳಿದ್ರೆ ನೀವು ಜೋರು ಮಾಡಿದ್ರೆ ಓಡ್ಲಿಲ್ಲ.
ಹ.
ನನ್ನ ಹೆಸರು ಹೇಳ್ಬೇಕಿತ್ತು.
ನಿಮ್ಮ ಹೆಸರು ಹೇಳಿಯೇ ಸಮಸ್ಯೆ ಪ್ರಾರಂಭ ಆಯ್ತು.
ಸಮಸ್ಯೆ ಪ್ರಾರಂಭ.
ಹ?
ಮತ್ತೆ ನಿಮ್ಮ ಹೆಸರು ಹೇಳುವುದಕ್ಕಿಂತ ಮುಂಚೆ ಹೊಡಿಲಿಲ್ಲ,
ಸಮಸ್ಯೆ ಹ ಹಾಗೇನು ಮಾಡ್ಲಿಲ್ಲ.
ಹ
ಏನು ಮಾಡ್ಲಿಲ್ಲ.
ಮತ್ತೆ
ನಾನು ಪ್ರಶ್ನೆ ಮಾಡಿದ್ದಿಷ್ಟೇ, ಹಣ್ಣು ಯಾಕೆ ತಿಂದದ್ದು, ಹಸಿವಾಯಿತು, ಹಾಗೆ ಎಲ್ಲ ಬಿದ್ದದನ್ನು ಮಾತ್ರ ತಿನ್ಬೇಕು, ಕೊಯ್ದು ತಿನ್ಲಿಕ್ಕಿಲ್ಲ ಅಂತ ಹೇಳಿದೆ.
ಹ ಹ ಹ
ಅದು ನನ್ನ ಇಷ್ಟ, ಹಾಗೆ ಹೀಗೆ ಅಂತ ಮಾತುಕತೆ ಆಯ್ತು.
ಹ
ಮಾತುಕತೆ ಆಗಿ ನಾನು ಬೈತಾ ಹೇಳಿದೆ, ನಮ್ಮ ಒಡೆಯ ಬಲರಾಮ ಅಂತ.
ಹ ಹೇಳಬೇಕಿತ್ತು. ಬಹುಶಃ ಅಲ್ಲಿಂದ ಜಾಗ ಕಾಲು ಮಾಡಬೇಕಿತ್ತು, ಅದು ಮಾಡಿದೆ.
ಜಾಗ ಆ ಹೆಸರು ಹೇಳುವಾಗಲೇ ಹೊಡೆದದ್ದು. ಹಾ, ಹೊಡೆಯುವಾಗ ಎಂತ ಹೊಡಿತಾರೆ
ಹೊರಟದ್ದು. ಹಾ,
ನಿನಗೆ ಒಬ್ಬನಿಗೆ ಹೊಡೆದು ಎಲ್ಲರಿಗೂ ಹೊಡೆದ.
ಎಲ್ಲರಿಗೂ.
ಎಲ್ಲರಿಗೂ ನಿಮ್ಮ ಹೆಸರು ಹೇಳ್ಬೇಕಾದ್ರೆ.
ಎಂತ ಪಾಪ ನಿಮ್ಮ ಮಗು ಅಂತ ನೋಡ್ಲಿಲ್ಲ, ಸಣ್ಣ
ಹಾ
ಯಾರ ಮಗು?
ಸಣ್ಣ ಮಗು ಅಂತ ನೋಡ್ಲಿಲ್ಲ ಅವ, ನೋಡ್ಲಿಲ್ಲ ಪಾಪ.
ಆಹಾ, ದಯದಾಕ್ಷಿಣ್ಯ ಇಲ್ಲ.
ದಯದಾಕ್ಷಿಣ್ಯ ಇಲ್ಲದೆ ಹೊಡೆದದ್ದು.
ಆಹಾ ಹ
ಹೊಡೆದೊಂದೇ ವಿಷಯ, ಈ ಜಗತ್ತಿಗೆ ಇರುವುದು ಒಬ್ಬನೇ ರಾಮ.
ಹ ಹ ಹ
ಹಾ, ಅವ ಒಬ್ಬನೇ. ಕಳೆದ ಯುಗದಲ್ಲಿದ್ದಂತಹ ಮರ್ಯಾದಾ ಪುರುಷೋತ್ತಮ ರಾಮ ಒಬ್ಬನೇ.
ಹ ಹ
ಇನ್ನು ಅವನ ಹೆಸರು ಹೇಳ್ಬಾರ್ದು, ಅವರು ಇವರು ಬೇರೆ ರಾಮ ಇಲ್ಲ, ಒಬ್ಬರೇ ರಾಮ.
ಹ ಹ ಹ ಹ
ಭಜನೆ ಮಾಡ್ಬೇಕಂತ ಹೇಳಿದ. ಆ ಭಜನೆಯನ್ನು ಹೇಳ್ತಾ ಬಂದದ್ದು.
ಈಗ ಭಜನೆ ಕಲಿಸಿದ್ರು ನಿಮಗೆ ಮಂಗ, ಮಂಗನ ಭಜನೆ ಇಲ್ಲಿ ನನಗೆ ಬಂದು ನೀವು ಹೇಳುವುದಾ?
ಮಂಗ, ನಿಮ್ಮನ್ನು ಎಷ್ಟು ಹೇಳಿದ್ದೇವೆ, ನೀವಲ್ಲದೆ ದೇವರು ನಮಗೆ ಯಾರು ಇಲ್ಲ.
ಹ ಹ
ಅವ ಬಿಡುವುದಿಲ್ಲ ನಮ್ಮನ್ನು.
ಹೊಡೆಯುವುದೇ
ರಾಮ
ಹೀಗೆ ಹೇಳಿದ.
ಹೆಸರು ಹೇಳಿದ ಕೂಡಲೇ ಅವ ಹೊಡೆಯುವುದು ನಮ್ಗೆ.
ನಾನು ಹೆಸರು ಹೇಳುವುದಿಲ್ಲ.
ಹ?
ನಾನು ದೂರಲ್ಲಿ ಹೋಗುವಂತ ನನ್ನ ಟಿವಿಯನ್ನು ಕಂಡಾಗ್ಲಿ ಹೆದರಿ ಓಡಿ ಹೋಗ್ತದೆ ಆ ಮಂಗ.
ಹ.
ಯಾ ರಾರೆ, ಯಾವ ಟಿವಿ?
ಈ ಮಂಗ ಓಡುವುದಾಗಿ ಅಲ್ಲ.
ರಾಜ ಟಿವಿಯ?
ಹ.
ಆ ರಾಜ ಟಿವಿ
ಮಂಗನ ಮುಂದೆ ಮಂಗನ ಮುಂದೆ ನಮ್ಮ ಟಿವಿ ಪುಡಿ ಆಗ್ತದೆ.
ಘನಸ್ಥಿಗೆ ಗೌರವ ನೋಡುವಾಗಲೇ ಹೆದರಿ ಓಡಿ ಹೋಗ್ತದೆ.
ಹ.
ಆಯ್ತು, ನಿಮ್ಮ ಮುಖ ನೋಡಿದ್ರೆ ಸಾಧಾರಣ ನಿಲ್ಲಿಕ್ಕಿಲ್ಲ ಯಾರು, ಅಷ್ಟು ಕೆಂಪಾಗಿ ಆಯ್ತು ಈಗ.
ನೀವು ತಲೆಬಿಸಿ ಮಾಡಬೇಡಿ. ಆ ಈಗಲೇ ಹೌದಲ್ಲ?
ಹ. ಹ. ಹ.
ಆಯಿತು, ಎಲ್ಲರನ್ನ ಅನುಸರಿಸಿಕೊಂಡು ಬನ್ನಿ, ಹೋಗೋಣ.
ಹ. ಹ. ಹೋಗುವ.
ಓಡಿಸಿ ಆಗ್ಲಿಲ್ಲ ಏನಂತೆ, ನಾನು ಅದನ್ನು ಓಡಿಸ್ತೇನೆ ಎಂಬ ಆತ್ಮವಿಶ್ವಾಸದಲ್ಲಿ ಬಂದದ್ದು. ನೀನೇಯೋ ವನಚರ, ಆರರೋ ವನಚರ ನೀನು. ವನದಲ್ಲಿ ಸಂಚಾರ ಮಾಡುವವ, ವನದಲ್ಲೇ ಬದುಕುವ, ಬಹುಶಃ ನಿನ್ನ ಜಾತಿ ಬುದ್ಧಿಯನ್ನು ಎಲ್ಲಿ ಕೂಡ ಹೋಗಿ ಮರೆಯುವುದಕ್ಕೆ ಆಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದೆ ನೀನು.
ಅದು ಹಾಗೆ ಸ್ವಭಾವ ಬಿಡಕೂಡದು.
ಹಾ, ಆಗುವುದಿಲ್ಲ. ಕೆಲ ಸಂದರ್ಭದಲ್ಲಿ ನಮ್ಮ ಸ್ವಭಾವವನ್ನು ವ್ಯವಹಾರ ಬಿಡಬೇಕಾಗ್ತದೆ.
ಹ ಎಂತದ್ದು?
ಆಮೇಲೆ ಸ್ವಲ್ಪ ದೊಡ್ಡದಾಗಿ ಹೋಯಿತು. ಹಾ, ನಮ್ಮವರು ವನಪಾಲಕರು, ವನ ಕಾಯುವವರು ಬೊಬ್ಬೆ ಹೊಡೆತ ಬಂದರು.
ಹ ಹ ಹ ಬೊಬ್ಬೆ ಏನದು?
ಹೌದಾ? ನನ್ನ ಬಳಿಗೆ ಒಂದು ಕೋತಿ ಬಂದಿದೆ, ಅದು ನಮಗೆ ಜೋರು ಮಾಡಿದ್ದು, ಜೋರು ಮಾಡಿದ್ದಲ್ಲ, ಹೊಡೆಯಿತು ಬಡಿಯಿತು ಅಂತ.
ಯಾಕೋ? ಹ ಮಂಗ ಹೊಡೀತ?
ಹೌದಂತೆ.
ಮಂಗ ನಾವು ಕಲ್ಲು ಬಿಸಾಡಿದ್ರೆ ಅದನ್ನು ಹಿಡ್ಕೊಂಡು ಮತ್ತೆ ತಿರುಗಿ ಬಿಸಾಡ್ತದೆ.
ಹಾ,
ಹಾಗಂತ ಹಿಡ್ಕೊಂಡು ನಾವು ಹೊಡೆದ್ರೆ ಅದು ಹೊಡೀತದೆ. ಅದು ತಪ್ಪಲ್ಲ, ಅದು ಅವರ ಜಾತಿ ಬುದ್ಧಿ.
ಅವರಿಗೆ
ನಿಮಗೇನಾಯ್ತು ಅಂತ ಹೇಳಿ.
ಅವರು ಹೇಳುವ ನನಗೆ ಅಷ್ಟು ಬಿಡು ಬಿಡುವುದಕ್ಕಾಗ್ತದ?
ಮತ್ತೆ
ಹಾ, ಮಂಗರನ್ನು ವಿಚಾರಣೆ ಮಾಡುವುದಕ್ಕೆ ನಮಗೆ ಆಗುವುದಿಲ್ಲ ಅಂತ ಹೇಳಿದ್ರು.
ಮಂಗನನ್ನು ವಿಚಾರಣೆ ನೀವ?
ಹೌದಾ ಅಂತ ಅವರಿಗೆ ಓಡಿಸಲಿಕ್ಕೆ ಆಗಲಿಲ್ಲ ಅಂತೆ.
ಹ ಅದಕ್ಕೆ
ಹಾ, ಅದಕ್ಕೆ ನಾನೇ ಬರ್ಬೇಕೆಂದು ಅವರ ಒತ್ತಾಯ.
ಅರಸನಿರುವಾಗ ಮತ್ತೊಬ್ಬ ಹೋಗುದು ಬೇಡ ಅಂತ ಅವರು ಕೇಳಿ ಕೇಟ್ರಪ್ಪ.
ಹೌದೌದು.
ಏನಾಯ್ತು ಈಗ?
ಅಲ್ಲ, ನಾನು ಕೂಡ ಭಾವಿಸುವುದು ಅಷ್ಟೇ.
ಹ? ಹ ಹ
ಹೋಗುವಾಗ ನಾನು ಆ ಮಂಗನೊಂದಿಗೆ ಕಾಳಗ ಮಾಡುವಾಗ ಅಗತ್ಯವಿಲ್ಲ.
ಮಂಗನಲ್ಲಿ ಕಾಳಗವ.
ಹೌದಾ ಅಂತ ಅವರಿಗೆ ಹೊಡೆಯಿತಲ್ವಾ?
ಆಯ್ತಾಯ್ತಾಯ್ತು.
ಹಾ, ನನ್ನ ಮುಖ ನೋಡುವಾಗಲೇ ಅದು ಹೆದರಿ ಓಡ್ತಂದು ಭಾವಿಸಿಕೊಂಡದ್ದು.
ಹ ಹ ಹ
ಹೋದದ್ದೇ ಹೋದದ್ದು. ನಾನು ಹೇಳಿದೆ ನನ್ನ ಪ್ರಚಾರದ ವಿಷಯ ಎಲ್ಲ.
ಹೌದಾ?
ಹಾ, ಮಂಗನಲ್ಲಿ.
ನಿಮ್ಮ ಕಂಠಪಾಠ ಮಾಡಿದ್ದನ್ನು ಹೇಳಿಬಿಟ್ರೆ ಒಳ್ಳೆ ಒಳ್ಳೇದಾಯ್ತು.
ಮತ್ತೆ ನಾನು ಸಾಮಾನ್ಯ ಅಲ್ಲ, ನನಗೆ ಆ ಬಿರುದು ಹೀ ಬಿರುದು, ನನ್ನ ಹೆಸರು ಬಲರಾಮ ಅಂತ ಹೇಳಿದ್ದೆ.
ಹ ಹೌದಾ?
ಹಾ ಹಾ.
ಹೌದಲ್ಲ ಅದು? ಹ ಹೌದಲ್ಲ?
ಆದ್ರೆ ಹೌದೌದು, ಲೋಕಕ್ಕೆ ಹೌದು ಪುಣ್ಯಾತ್ಮ, ಅದು ಮಂಗನಿಗೆ ಆಗ್ಲಿಲ್ಲ ಅಂತ.
ಏನು ಮಾಡಿದ್ದು?
ಮಂಗ ಅಂತದ್ದು ನನ್ನ ಕೈಯಿಂದ ಆಯುಧವನ್ನು ತೆಗೆದು ನನಗೆ ಬಾರಿಸಲ್ಲ ಪುಣ್ಯಾತ್ಮ.
ಹ ಹಲದರ ಪಾಣಿ ಈಗ ಅದಿಲ್ಲ, ಹ ಮುಸಲಾಧಾರಿ.
ಹೌದು, ಮುಸಲ ಇಲ್ಲ, ಹಲ ಇಲ್ಲ, ಮುಸಲ ಇಲ್ಲ, ಅದನ್ನು ಬಿಸಾಡಿದೆ.
ಏನಾಯ್ತು ಈಗ? ಬಿಸಾಡಿ ಈ ತಲೆ ಕೆಟ್ಟಿದೆ ನಿಮಗೆ.
ಹಾ, ಅದು
ಕೈಯಲ್ಲಿರುವಂತಹ ಆಯುಧ ಬಿಸಾಡಿದೆ ಅಂತ ಹೇಳಿದ್ರೆ ಎಂತದ?
ನಾನು ಬಿಸಾಡಿದಲ್ವೇನ, ಅದು ನನ್ನ ಕೈಯಿಂದ ಎಳೆದುಕೊಂಡಿತು ಕಸಿದುಕೊಂಡಿದ್ದ.
ಮತ್ತೆ ಕಸಿದುಕೊಂಡಿತ್ತು. ಹ ಹ ಹ ಮತ್ತೆ
ಇದು ಈಗ ತಪ್ಪು ಯಾರು ನನ್ನದಲ್ಲ, ಅದು ನನ್ನ ಹೆಂಡತಿ ತಪ್ಪು.
ಮುಸಲಾಯುಧವನ್ನು ತಕೊಳ್ಳುವುದಕ್ಕೆ ಹೆಂಡತಿ ತಪ್ಪು.
ಹಾಗಲ್ವೇನ?
ಮತ್ತೆ
ಈ ವನಪಾಲಕ ದೂರ ಹೇಳುವಾಗ ನಾನು ಬೆಳಗಿನ ಉಪಹಾರ ಮಾಡಲಿಲ್ಲ.
ಹ ಹ ಹ
ಉಪ ಉಪಹಾರ ಅವಳ ಆ ಕ್ಷಣದಲ್ಲೇ ಹೇಳಿದರು, ಬನ್ನಿ
ಉಪಹಾರ ಮಾಡುವಾಗ ಕೋತಿ ಬಂದು ಉಪದ್ರ ಮಾಡಿದ್ದನ್ನು ಹೇಳಿದೆ.
ಅಲ್ಲ ಅಲ್ಲ, ಬನ್ನಿ ಊಟಕ್ಕೆ ಬನ್ನಿ ಸ್ವಾಮಿ ಅಂತ ಬೆಳಗಿನದ್ದು.
ಹ ಹ ಹ
ಊಟಕ್ಕೆ ನನ್ನ ಕ್ರಮ ಗೊತ್ತಿಲ್ಲ, ಯಾವಾಗ ಒಂದು ದೊಡ್ಡ ಬೆಣ್ಣೆ ಮುದ್ದೆ ಬೇಕಾ ಬೇಡುವ?
ತಿನ್ನಪ್ಪ, ಯಾರು ಯಾರು ಬೇಡ ಅಂತ ಹೇಳ್ತಾರೆ.
ಹೌದಲ್ಲ?
ಹ
ಒಮ್ಮೆಲೆ ಅವಸರದಿಂದ ಊಟ ಮಾಡಿದೆ, ಬೆಣ್ಣೆಯನ್ನು ಸೇರಿಸಿ ಕಳಸಿ ಊಟ ಮಾಡಿದೆ.
ಹ ಒಳ್ಳೇದಪ್ಪ, ಆರೋಗ್ಯಕ್ಕೆ ಒಳ್ಳೇದದು. ಏನಾಯ್ತು ಈಗ?
ಆಮೇಲೆ ಆಯ್ತ, ಹಿಡಿದಂತ ಆಯುಧ ಮುಸಲ, ಅದನ್ನು ಹಿಡಿದುಕೊಂಡು ಮಂಗನ್ನು ಓಡಿಸಕ್ಕೆ ಓಡಿ ಹೋದೆ.
ಹ ಮತ್ತೆ ತಿರುಗಿ ಬಂದು ಮತ್ತೆ ಮುಂದೆ ಹೋಗ್ತಾರೆ. ಆಯ್ತು ಆಯ್ತು. ಹ ಹಾ ಹಾ
ಅದು ಮಂಗನಿಗೆ ಹೊಳೆಯುವಾಗ ಕೈಯಿಂದ ಜಾರಿ ಹೋಯಿತು.
ಹಾ ಓಹೋ, ಬೆಣ್ಣೆಯ ಪಸೆ ಇತ್ತು, ಆ, ಅದು ಜಾರಿತು.
ಅದು ಬೆಣ್ಣೆಯ ಮುದ್ದೆಯ ಪಸೆ ಕೈಯಲ್ಲಿತ್ತು. ಹೌದು.
ಈಗ ಕತೆ ಇಲ್ಲಿಗೆ ಮೀರಿತಂತ ಅದಾನಾದ್ರೂ ಹೇಳಿ ಈಗ ಏನಾಗಬೇಕು ಅಂತ ಹೇಳಿ.
ಈಗ ನಿನ್ನ ಒಂದು ಕೆಲಸ ಉಂಟು.
ಎಂತದ್ದು?
ನನ್ನ ಕೈಯಿಂದ ತಪ್ಪಿ ಹೋದ ಮುಸಲನ್ನು ತರುವಂತ ಹೊಣೆಗಾರಿಕೆ ನಿನಗೆ.
ಅಣ್ಣದೇವ್ರೇ, ನೀವು ಯಾವಾಗಲೂ ಹಲದರ ಪಾಣಿಯಾಗಿರ್ಬೇಕು, ಅದಿಲ್ಲದ್ರೆ ನಿಮಗೆ ಚಂದವಿಲ್ಲ ಅಂತ.
ನನ್ನ ತಲೆ ಬಗ್ಗೆ ನಡೆಯುವ ಕರ್ಮಂಟ.
ಅಲ್ಲ, ಅಷ್ಟು ನಾನು ಮಾಡಿಸ್ತೇನೆ, ಸ್ವಲ್ಪ ಚಿಂತೆ ಬಿಟ್ಟು ರೇವತಿ ಜ ಅತ್ತಿಗೆ ಅತ್ತಿಗೆ ಮಾತಾಡ್ತಾರೆ. ಹೋಗಿ, ಸರಿ, ಹೋಗಿ ಹೋಗಿ ಹೋಗಿ.
ಅದೇ ಅದೇ ಸಮಸ್ಯೆ ಈಗ ಅದೇ. ಅವರಿಗೆ ಅವಳಿಗೆ ಯಾವುದೇ ಅವರಿಗೆ ನಾನು ಕೊಡುದು.
ಭಡು ಕೃಷ್ಣ, ನಮಸ್ಕಾರ.
ಹಾ,
ಆಯ್ತಾ? ನಮಸ್ಕಾರ.
ಒಳ್ಳೆ ಸಂಸ್ಕೃತಿ ಉಂಟು ನಿನ್ನದು ಅಂತ.
ಹೌದು, ನನ್ನ ದೊಡ್ಡಸ್ತಿಕೆ ಅದು.
ಹಾ ಹಾ
ನಾನು ನನ್ನ ಕಾರ್ಯ ಕೈಂಕರ್ಯದಲ್ಲಿ ತೊಡಗಿಕೊಂಡಿದ್ದವ.
ಹಾ ಹಾ
ಒಮ್ಮಿಂದೊಮ್ಮೆಲೆ ಗರುಡ ಬಾ ಅಂತ ಕರೆ ಆಯ್ತು.
ವಿನತೆಯ ಸುತನೆ ಇತ್ತ ಬಾ ಹೇಳಿದ್ದ ಹೌದು.
ಹೌದು, ಕೇಳಿದ ಅಕ್ಷರವೇ ಇವನದ್ದೆಂತದ್ದು ಕಿರಿಕಿರಿ ಒಮ್ಮೆ ನೋಡಿ ಬರುವಂತ ಬಂದದ್ದು.
ಹಾ, ಹರಟೆ ಆಯ್ತಾ?
ಹೌದು, ಇಲ್ಲಿ ಬಂದು ನೋಡಿದ್ರೆ ವಿಚಾರ ಏನು ಕಾಣುವುದಿಲ್ಲ.
ಹಾ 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 ಹಾ
ಈಗ ನಾನು ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಇರುವವಲ್ಲ, ದೊಡ್ಡ ದೊಡ್ಡದು ಯಾವ್ದಾದ್ರೂ ಕಾರ್ಯ ಉಂಟಾ ನನ್ನಲ್ಲಿ ಹೇಳ್ಬೇಕು.
ಮತ್ತೆ ಹಾ, ಸಣ್ಣ ಕೆ ಹಾಗಂತ ಹೇಳಿಕೊಂಡು ಸಣ್ಣ ಕೆಲಸಕ್ಕೆ ಇರುವವನಲ್ಲ, ದೊಡ್ಡ ಕೆಲಸ ಕೆಲಸವೇ.
ಸುಮ್ಮನೆ ಕಿರಿಕಿರಿ ಕೊಡಬಾರ್ದು. ಆಹಾ, ಹೌದು.
ಹಾ, ಈಗ ಏನಾಗಬೇಕು ಅಂದ್ರ ಇಲ್ಲಿ ಬಾಪ ವಿನತೆಯ ಸುತನೆ, ನಮ್ಮ ಅಣ್ಣದೇವರು ಬಂದು ಹೇಳಿರುವಂತಹ ಕಥೆ, ನಮ್ಮ ಪುರದ ಉದ್ಯಾನವನಕ್ಕೆ ಕೋತಿಯೊಂದು ಆಗಮನ ಮಾಡಿದೆಯಂತೆ.
ಹಾ, ಏನು? ಹಾ, ಏನಂತೆ? ಬರ್ಲೆ ಪದು ಹೋಗ್ತದೆ ಅದರಷ್ಟಕ್ಕೆ ತಿಂದು.
ಅಯ್ಯೋ ದೇವರು, ಅದು ಹೋಗುತ್ತದೆ ಬರ್ತದೆ ಅಂತ ಹೇಳಿದ್ದಲ್ಲ, ಕಥೆ ಪ್ರಾರಂಭ ಆದ ಅಲ್ಲಿಂದಲೇ.
ಈಗ ಕತೆ ಇದು.
ಹೌದು, ಹಾಗಿದ್ರೆ ಪುರದ ಉದ್ಯಾನವನದಲ್ಲಿ ಇರುವಂತ ಯಾವುದೇ ಮರಗಳನ್ನೆಲ್ಲ ಮುರಿಯಿತು, ಫಲಪುಷ್ಪ ಪುಡಿ ಮಾಡಿತು, ಹಣ್ಣುಗಳೆಲ್ಲ ಉದುರಿತು ಅಂತ ಏನಕ್ಕೇನು ಪ್ರಸಂಗ ಮಾಡಿತು.
ಹಾ, ಹೌದು. ಹಾ ಹಾ ಹಾ, ಓಹೋ,
ಇದನ್ನು ನಮ್ಮ ವನಪಾಲಕರು ಬಂದು ಅಣ್ಣದೇವರಿಗೆ ಹೇಳಿದರು.
ಇದ್ದಾರಲ್ಲ.
ಹೌದು, ಇದ್ದಾರೆ.
ಹಾ ಹಾ, ಏನ್ ಮಾಡ್ಬೇಕು?
ಈಗ ನೀನ್ ಏನ್ ಮಾಡ್ಬೇಕು ತುಂಡ, ದೀರ್ಘ ಮಾತಿಲ್ಲ, ಬೇಗ ಒಮ್ಮೆ ಕ ನಮ್ಮ ಉದ್ಯಾನವನಕ್ಕೆ ಹೋಗಿ ಅಲ್ಲಿರುವಂತಹ ಕೋತಿಯನ್ನು ಹೆಡೆಮುರಿ ಬಂಧಿಸಿ ತಕೊಂಡು ಬರೋ.
ಹಾ ಹಾ ಹಾ, ಹ್ಮ್. ಅಯ್ಯೋ ದೇವರೇ,
Yeah.